ಕಾಂಗ್ರೆಸ್ನಲ್ಲಿ ಮತ್ತೆ ದಲಿತ ನಾಯಕರ ಮೀಟಿಂಗ್ ಆಗಿದೆ. ಸಚಿವರಾದ ಮಹದೇವಪ್ಪ, satish jarkiholi ಸಭೆ ನಡೆಸಿದ್ದಾರೆ. ಈ ಒಂದು ಸಭೆ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರುವುದು. ಸಚಿವರಾದ ಮಹದೇವಪ್ಪ, satish jarkiholi ಅವರ ಸಭೆ ಹಲವು ಚರ್ಚೆಗಳಿಗೆ ಗ್ರಾಸವಾಗ್ತಾ ಇದೆ. ಮಹದೇವಪ್ಪ ನಿವಾಸಕ್ಕೆ ತೆರಳಿ ಭೇಟಿಯಾಗಿದ್ದಾರೆ ಸಚಿವ satish jarkiholi. ರಾಜಣ್ಣ ಹನಿ ಟ್ರ್ಯಾಪ್ ಆರೋಪದ ಬಗ್ಗೆ ಚರ್ಚೆ ಈ ಮಧ್ಯೆ ಸಭೆಯಲ್ಲಿ ಚರ್ಚೆ ಆಗಿರೋದು. ಇನ್ನು ಮತ್ತೊಂದು ಕಡೆ ದೆಹಲಿಯಲ್ಲಿ ಹೈಕಮಾಂಡ್ ಭೇಟಿ ನಂತರದಲ್ಲಿ ರಾಜ್ಯದಲ್ಲಿ ಸಭೆ ಆಗ್ತಾ ಇರೋದು. ಒಂದು ಕಡೆ ದಲಿತ ಸಮಾವೇಶ ಹಾಗೂ ಅಹಿಂದ ಸಂಘಟನೆ ಬಗ್ಗೆಯೂ ಕೂಡ ಇಲ್ಲಿ ಚರ್ಚೆ ಆಗಿದೆ ಅನ್ನುವಂತಹ ಕುತೂಹಲಕಾರಿ ಬೆಳವಣಿಗೆಗಳು ನಡೀತಾ ಇದೆ. ಆ ರೀತಿಯ ಚರ್ಚೆಗಳು ಆಗ್ತಾ ಇದೆ.
ಮೂವತ್ತು ವರ್ಷದಿಂದ ಭೇಟಿ ಆಗ್ತಾ ಇದ್ದೀವಿ, ಹೊಸದೇನಲ್ಲ, ಭೇಟಿ ಆಗ್ತಾನೆ ಇರ್ತೀವಿ ನಮ್ಮ ಎಲ್ಲ ಮಂತ್ರಿಗಳಿಗೆ. ಸೊ ಅದರಲ್ಲಿ ವಿಶೇಷ ಏನಿಲ್ಲ. ನಿನ್ನೆ ಎಲ್ಲ ಏನು ಹೇಳ್ಬೇಕು ಎಲ್ಲನೂ ಹೇಳಿ ಮುಗಿಸಾಗಿದ್ದಾರೆ.
ಅಲ್ಲ, ಮೂವತ್ತು ವರ್ಷಕ್ಕಿಂತ ಸರ್ ಕಳೆದ ಮೂರು ತಿಂಗಳಿಂದ ತಾವಿಬ್ರು ಸೇರಿ ಮಾಡಿದಂತ ಡಿನ್ನರ್ ಇಂದ ಹಿಡಿದು ಬ್ರೇಕ್ಫಾಸ್ಟ್ ವರೆಗೂ ಕೂಡ ಸುದ್ದಿ ಆಗಿತ್ತಲ್ಲ ಸರ್, ಹಾಗಾಗಿ ಸಹಜ ಕುತೂಹಲ ಇದು.
ಹಾಂ, ಏನೇನು ಏನಂಥದ್ದೇನೇನು ಸುದ್ದಿ ಆಗುವಂಥದ್ದೇನು ಸುದ್ದಿ ಇಲ್ಲ. ಇದ್ದಾರೆ, ಈಗ ಅಧ್ಯಕ್ಷಂತೆ ಇದ್ದಾರೆ, ನಡೆಸ್ತಿದ್ದಾರೆ. ಸೊ ಅದು ಹೇಳಿದೀವಿ, ಸುಮಾರು ಸಾರಿ ಹೇಳಿದ್ದೀವಿ, ನಮ್ಮ ಕ ಹಂತದಲ್ಲಿ ಏನೂ ಇಲ್ಲ ಚರ್ಚೆ. ಸೊ ಈಗ ಅಧ್ಯಕ್ಷರಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಈಗ ಮೂವತ್ತು ವರ್ಷದಿಂದ ಭೇಟಿ ಆಗ್ತಾ ಇದ್ದೀವಿ, ಹೊಸದೇನಲ್ಲ, ಭೇಟಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ಲೈವ್ ನಲ್ಲಿದ್ದಾರೆ. ಕಾರ್ತಿಕ್, ಯಾವಾಗ ಕೇಳಿದ್ರು ಕೂಡ jarkiholi ಅವರು ಹೇಳೋದೊಂದೇ, ಏನಿಲ್ಲ ಬಿಡ್ರಿ, ಸುಮ್ಮನೆ ಬಂದಿದ್ರು, ರಾಜಕೀಯ ವಿಚಾರ ಏನು ಚರ್ಚೆ ಆಗಿಲ್ಲ ಅಂತ. ಸಹಜ ಅದು, ಬಟ್ ಏನಿರುತ್ತೆ ಅನ್ನೋದು ಪೊಲಿಟಿಕಲ್ ಆಂಗಲ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಒಂದು ಕಡೆ ದೆಹಲಿಗೆ ಹೋಗಿ ಅವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬಂದ ನಂತರದಲ್ಲಿ ಆಗಿರುವಂತಹ ಈ ಒಂದು ಮೀಟಿಂಗ್ ಏನಿದೆ, ಇಬ್ಬರ ಮಧ್ಯದಲ್ಲಿ ಆಗಿರುವಂತಹ ಈ ಒಂದು ಮೀಟಿಂಗ್ ಸಹಜವಾಗಿ ಒಂದಿಷ್ಟು ಬೆಳವಣಿಗೆಗೆ ಅಥವಾ ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಯಾವ ತ್ವರಿತ ರಾಜಕೀಯ ಬೆಳವಣಿಗೆ ಆಗತ್ತೆ ಅಂತ ಅನ್ಸುತ್ತೆ? ಒಂದು ದಲಿತ ಸಮಾವೇಶದ ವಿಚಾರ ಈಗಾಗಲೇ ನೆನೆಗುದಿಗೆ ಬಿದ್ದಿಗೆ ಬಿದ್ದಿದೆ, ಅದು ಮುನ್ನೆಲೆಗೆ ಬರುತ್ತಾ? ದಲಿತ ನಾಯಕತ್ವ ಸಿಎಂ ವಿಚಾರ ಮುನ್ನೆಲೆಗೆ ಬರುತ್ತಾ? ಅಥವಾ ಈ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೂ ಕಂಪ್ಲೇಂಟ್ ಕೊಡುವಂತ ಸಾಧ್ಯತೆಗಳೇನಾದ್ರೂ ಆಗಬಹುದಾ?
ಅರುಣ್, ಇವತ್ತು ಸಚಿವ satish jarkiholi ಅವರು ಮಹದೇವಪ್ಪನವರ ನಿವಾಸಕ್ಕೆ ತೆರಳಿ ಭೇಟಿಯಾಗಿ ಮಾತುಕತೆಯನ್ನು ಕೂಡ ಮಾಡಿರುವಂತು. ಪ್ರಮುಖವಾಗಿ ಮೂರು ವಿಚಾರಗಳ ಕುರಿತು ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಒಂದು ಹನಿ ಟ್ರ್ಯಾಪ್ ಪ್ರಕರಣ, ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಜೊತೆಗೆ ದಲಿತ ಸಮಾವೇಶದ ಕುರಿತಾಗಿ ಇವತ್ತು ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ದೆಹಲಿಯಲ್ಲಿ satish jarkiholi ಅವರು ಕಾಂಗ್ರೆಸ್ನ ಹೈಕಮಾಂಡ್ ಜೊತೆಗೆ ಏನೆಲ್ಲ ಮಾತುಕತೆಯನ್ನು ಮಾಡಿದ್ರು ಆ ಎಲ್ಲ ಅಂಶಗಳನ್ನು ಕೂಡ ಇವತ್ತು ಮಹದೇವಪ್ಪನವರಿಗೆ ತಿಳಿಸುವಂತ ಕೆಲಸವನ್ನು ಕೂಡ satish jarkiholi ಅವರು ಮಾಡಿದ್ದಾರೆ. ಜೊತೆಗೆ ಈ ಮುಂಬರುವ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಾದರೂ ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ತಾವು ಕೂಡ ಅವರನ್ನ ಭೇಟಿ ಮಾಡಿ ಈ ಮೂರು ಅಂಶಗಳನ್ನ ಅವರ ಜೊತೆಗೆ ಚರ್ಚೆ ಮಾಡಿ ಅವರ ಅವರ ಮುಂದೆ ಒತ್ತಡವನ್ನ ಹೇರಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇವತ್ತು ಚರ್ಚೆ ಆಗಿದೆ ಅಂತ ಕೂಡ ಹೇಳಲಾಗ್ತದೆ. ಯಾಕಂದ್ರೆ ಒಂದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಜೊತೆಗೆ ದಲಿತ ಸಮುದಾಯದ ಸಮಾವೇಶವೂ ಕೂಡ ಮಾಡಲೇಬೇಕಾಗಿದೆ. ಅದರ ನಡುವೆ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಆ ಅಲ್ಲಿ ಆ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಪ್ರಭಾವಿ ಯಾರಿದ್ದಾರೆ, ಆ ಪ್ರಭಾವಿ ಹೆಸರು ಹೊರಬರಲೇಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮುಂದೆ ಒತ್ತಡ ಹೇರಬೇಕಾಗಿದೆ. ಹಾಗಾಗಿ ಈ ಎಲ್ಲಾ ವಿಚಾರಗಳನ್ನು ಕೂಡ ನಾವು ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು, ಒಟ್ಟಾಗಿ ಒತ್ತಡವನ್ನು ಹೇರುವಂತ ಕೆಲಸವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚರ್ಚೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಇವತ್ತು satish jarkiholi ಮತ್ತು ಮಹದೇವಪ್ಪನವರ ಭೇಟಿ ಮತ್ತು ಚರ್ಚೆ ಏನಿದೆ ಇದು ಸಾಕಷ್ಟು ಕುತೂಹಲವನ್ನು ಮೂಡಿಸಿರುವಂತದ್ದು. ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯ ಒಂದು ಸ್ವರೂಪವನ್ನು ಇದು ಪಡ್ಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಕುತೂಹಲಕಾರಿಯಾಗಿದೆ. ಯಾಕಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಂತ ಸಂದರ್ಭದಲ್ಲಿ ಮಹದೇವಪ್ಪನವರು ಏನಾದರೂ ಭೇಟಿ ಮಾಡಿ ಇದೇ ಒಂದು ವಿಚಾರವಾಗಿ ಅವ್ರ ಮುಂದೆ ಒತ್ತಡವನ್ನು ಹೇರುವಂತ ಕೆಲಸವನ್ನು ಏನಾದರೂ ಮಾಡ್ತಾರಾ ಅಥವಾ ಅವರನ್ನ ಅವರನ್ನ ಮನವೊಲಿಸುವಂತ ಕೆಲಸವನ್ನು ಏನಾದರೂ ಮಾಡ್ತಾರಾ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕಾಗಿದೆ. ಒಟ್ಟಿನಲ್ಲಿ ಇವತ್ತು ಇವರು ಈ ಇಬ್ಬರು ನಾಯಕರ ಭೇಟಿ ಏನಿದೆ, ಈ ಇಬ್ಬರು ನಾಯಕರ ಭೇಟಿಯಾಗಿರುವಂತದ್ದು ಪ್ರಮುಖವಾಗಿ ಮೂರೇ ವಿಚಾರ: ಹನಿ ಟ್ರ್ಯಾಪ್ ಪ್ರಕರಣ, ದಲಿತ ಸಮಾವೇಶ ಇರಬಹುದು, ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ. ಈ ಮೂರು ವಿಚಾರಗಳ ಕುರಿತು ಇವತ್ತು ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. Arun.
Yes, thank you Karthik ಡೀಟೇಲ್ಸ್ಗೆ.